ಇಂದು ನಾವು ಹೇಳೋ ಕತೆ ಕರ್ನಾಟಕದ ಹಳ್ಳಿಯ ಒಂದು ನಿಜ ಘಟನೆ ಆಧಾರಿತ ದಂತಕತೆ. ಅತ್ತಿಗೆರೆ ಅಂತ ಒಂದು ಹಳ್ಳಿ. ಅದು ಮ್ಯಾಪ್ನಲ್ಲಿ ಕೂಡ ಅಷ್ಟೇನು ಗೊತ್ತಾಗಲ್ಲ. ಆದರೆ ಜನರು ಹೇಳಿದ ಹಾಗೆ ಅಲ್ಲಿ ರಾತ್ರಿ ಹೊತ್ತು ಅಳುವ ಶಬ್ದ ಕೇಳಿಸ್ತದೆ. ಆ ಶಬ್ದ ಕೇಳಿದವರು ಬದುಕಿ ಬರುವವರೇ ಇಲ್ಲ ಅಂತ ಹೇಳ್ತಿದ್ರು. ಅತ್ತಿಗೆರೆ ಹಳ್ಳಿ ಮಲೆಕಾಡಿನ ಮಧ್ಯೆ ಇದೆ. ಹಗಲು ಶಾಂತಿ, ಕೋಗಿಲೆಯ ಕೂಗು, ಹೊಲಗಳಲ್ಲಿ ಜನರ ಕೆಲಸ. ಆದರೆ ಸೂರ್ಯ ಮುಳುಗಿದ ಮೇಲೆ ರಾತ್ರಿಯಲ್ಲಿ ಬಾಗಿಲು ಮುಚ್ಚಿದರೆ ಯಾರೂ ಹೊರಗಡೆ ಬರೋದಿಲ್ಲ. ಹಳ್ಳಿಯ ದೊಡ್ಡವರು ವಾರ್ನಿಂಗ್ ಕೊಡ್ತಾರೆ, ಹುಡುಗಿ ಅಳುತ್ತಿದ್ದಾಳೆ ಅಂದ್ರೆ ಹೊರಗೆ ಹೋಗ್ಬೇಡ ಅಂತ. ಹಳ್ಳಿಯ ಹಿರಿಯರು ಹೇಳ್ತಾರೆ, ಶತಮಾನಗಳ ಹಿಂದೆ ಅತ್ತಿಗೆರೆ ಹಳ್ಳಿಯಲ್ಲಿ ಒಬ್ಬ ಯುವತಿ ತನ್ನ ಪ್ರೀತಿಗಾಗಿ ಬಲಿಯಾದಳು. ಅವಳ ಅಳುವ ಶಬ್ದ ಕರ್ಸಾಗಿ ಹಳ್ಳಿಯಲ್ಲೇ ಉಳಿದಿದಂತೆ. ಅವಳ ಮರಣದ ದಿನದಿಂದಲೇ ಪ್ರತಿ ಹದಿನೈದು ದಿನಕ್ಕೆ ಆ ಶಬ್ದ ಮತ್ತೆ ಕೇಳುತ್ತದೆ ಅಂತ ಆ ಹಳ್ಳಿಯ ಹಿರಿಯರು ಹೇಳ್ತಾರೆ. ಬೆಂಗಳೂರಿನ ಹಿಸ್ಟರಿ ರಿಸರ್ಚರ್ ಅರವಿಂದ್ ಆ ಹಳ್ಳಿಗೆ ಬರ್ತಾನೆ. ಅವರಿಗೆ ಈ ವಿಷಯ ಕೇಳಿದ ಮೇಲೆ ಕ್ಯೂರಿಯಾಸಿಟಿ ಆಗ್ತದೆ. ಅವನ ನೋಟ್ಬುಕ್, ಕ್ಯಾಮರಾ, ರೆಕಾರ್ಡಿಂಗ್ ಡಿವೈಸ್ ಎಲ್ಲ ತೆಗೆದುಕೊಂಡು ರಿಸರ್ಚ್ ಮಾಡೋಕ್ಕೆ ಆ ಹಳ್ಳಿಗೆ ಬಂದಿದ್ದ. ವಿಲೇಜರ್ಸ್ ಫಸ್ಟ್ ಡೇ ಅವನಿಗೆ ಹೇಳ್ತಾರೆ, ಬೇಡ್ರಿ, ರಾತ್ರಿ ಹೊರಗೆ ಹೋಗ್ಬೇಡ್ರಿ ಅಂತ ಅವನಿಗೆ ವಾರ್ನಿಂಗ್ ಕೊಡ್ತಾರೆ. ಅರವಿಂದ್ ವಿಲೇಜರ್ಸ್ಗಳ ವಾರ್ನಿಂಗ್ಗೆ ಇಗ್ನೋರ್ ಮಾಡ್ತಾನೆ. ಇದು ಕೇವಲ ಸೈಕಾಲಜಿ, ಮೂಢನಂಬಿಕೆ ಅಂತ ಹೇಳ್ತಾನೆ. ಆ ರಾತ್ರಿ ತನ್ನ ರೂಮ್ನಲ್ಲಿ ಅವನು ಒಂದು ನೋಟ್ಬುಕ್ ಬರೀತಿದ್ದ. ಅಷ್ಟರಲ್ಲಿ ವಿಂಡೋ ಹತ್ತಿರ ಒಂದು ಮಂಕಾದ ಅಳುವ ಶಬ್ದ ಕೇಳಿಸ್ತದೆ. ಅವನು ಶಾಕ್ ಆಗ್ತಾನೆ. ಟೇಪ್ ರೆಕಾರ್ಡ್ ಅನ್ನ ಆನ್ ಮಾಡ್ತಾನೆ. ಅಲ್ಲಿ ಸ್ಪಷ್ಟವಾಗಿ ಒಂದು ಹೆಣ್ಣು ಮಗಳ ಅಳುವ ಶಬ್ದ ಬರುತ್ತದೆ. ವಿಲೇಜರ್ಸ್ ಅರವಿಂದನನ್ನ ಕೂಗಿ ಹೇಳ್ತಾರೆ, ಸರ್ ದಯವಿಟ್ಟು ಹೊರಗೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಅವನು ಕ್ಯೂರಿಯಾಸಿಟಿ ಹೆಚ್ಚುತ್ತೆ. ಅವನು ಟಾರ್ಚ್ ತೆಗೆದುಕೊಂಡು ಕಾಡಿನ ಕಡೆ ನಡೆದು ಹೋಗ್ತಾನೆ. ಹೆಜ್ಜೆಗಳ ಸದ್ದು, ಗಾಳಿ ಸದ್ದು, ಕಾಗೆಗಳ ಕಿರ್ಚಾಟ. ಅವನು ಹಳ್ಳಿಯ ಹೊರಗೆ ಹೋಗುತ್ತಿದ್ದಂತೆ ಅಳುವ ಶಬ್ದ ಹೆಚ್ಚು ಹೆಚ್ಚು ಕೇಳಿಸ್ತಾನೆ ಇತ್ತು. ಅವನಿಗೆ ಹಳ್ಳಿಯ ಹತ್ತಿರ ಇರುವ ಹಳೆಯ ಕೆರೆ ಸಿಗ್ತದೆ. ಅಲ್ಲಿ ನೀರಿನ ಮೇಲೆ ಒಂದು ರಿಫ್ಲೆಕ್ಷನ್ ಕಾಣಿಸ್ತದೆ. ಒಂದು ವೈಟ್ ಸ್ಯಾರಿ ಹಾಕಿಕೊಂಡು ಒಬ್ಬಳು ಹುಡುಗಿ ನಿಂತಿರ್ತಾಳೆ. ಅವನು ಟಾರ್ಚ್ ಹಾಕಿದಂತೆ ಆ ರಿಫ್ಲೆಕ್ಷನ್ ಮಾಯಾಗಿ ಹೋಗ್ತದೆ. ಅಲ್ಲಿಂದ ಅವನು ಆ ಹಳ್ಳಿಗೆ ಹೊರಟು ಬರ್ತಾನೆ. ಬೆಳಿಗ್ಗೆ ಎದ್ದು ಅರವಿಂದ್ ವಿಲೇಜರ್ಸ್ ಹೇಳ್ತಾನೆ, ನಾನು ನೋಡಿದ್ದೆ, ಇದು ನಿಜ ಅಂತಾನೆ. ಆದರೆ ವಿಲೇಜರ್ಸ್ ಸೈಲೆಂಟ್ ಆಗಿ ಇರ್ತಾರೆ. ಒಬ್ಬ ಹಿರಿಯ ನಿಧಾನವಾಗಿ ಹೇಳ್ತಾನೆ, ಅವಳು ಕೆರೆಯಲ್ಲೇ ಸತ್ತಿದ್ದಳು, ಅವಳ ಆತ್ಮ ಇನ್ನೂ ಆ ಕೆರೆ ಬಿಟ್ಟು ಹೊರಬರಲಿಲ್ಲ ಅಂತಾನೆ.
ಅರವಿಂದ್ ಮತ್ತೊಮ್ಮೆ ರೆಕಾರ್ಡರ್ ತೆಗೆದುಕೊಳ್ತಾನೆ. ಈ ಬಾರಿ ಕೆರೆಯ ಹತ್ತಿರ ಹೋಗಿ ಸೆಟ್ ಮಾಡ್ತಾನೆ. ಮಧ್ಯರಾತ್ರಿ ರೆಕಾರ್ಡ್ ಲೌಡ್ ಆಗಿ ಆ ಅಳುವ ಶಬ್ದ ಕ್ಯಾಪ್ಚರ್ ಮಾಡುತ್ತದೆ. ಬೆಳಿಗ್ಗೆ ಹೋಗಿ ಅದನ್ನು ಚೆಕ್ ಮಾಡಿದಾಗ ಅವನು ಶಾಕ್ ಆಗ್ತಾನೆ. ಶಬ್ದ ಸ್ಲೋ ಆಗಿ ಅವನ ಹೆಸರನ್ನೇ ಕರೆದಂತಿರುತ್ತೆ, ಅರವಿಂದ್ ಅರವಿಂದ್ ಅಂತ. ಅವನು ಹಿಂದೆ ನೋಡ್ತಿದ್ದಂತೆ ಅಲ್ಲಿ ಸೇಮ್ ವೈಟ್ ಸ್ಯಾರಿ ಹಾಕಿದ ಹುಡುಗಿ ನಿಂತಿರ್ತಾಳೆ. ಕಣ್ಣು ರೆಡ್ ಹೊಳೆಯುತ್ತಿತ್ತು, ಮುಖದಲ್ಲಿ ಕಣ್ಣೀರು. ಅವನು ಪ್ಯಾರಲೈಸ್ ಆಗಿ ಬಿಡ್ತಾನೆ. ಅವನ ಕೈಯಲ್ಲಿದ್ದ ಟಾರ್ಚ್ ಸಡನ್ ಆಗಿ ಆಫ್ ಆಗುತ್ತೆ. ಅವನು ಓಡೋಕೆ ಪ್ರಯತ್ನ ಮಾಡ್ತಾನೆ, ಆದ್ರೆ ದಾರಿ ಮರೆ ಮಾಡಿದಂತೆ ಅವನಿಗೆ ಫೀಲ್ ಆಗ್ತದೆ. ಅಳುವ ಶಬ್ದ ಎಲ್ಲೆಡೆ ಹರಳುತ್ತದೆ. ನೆಕ್ಸ್ಟ್ ಮಾರ್ನಿಂಗ್ ವಿಲೇಜರ್ಸ್ ಅವನ ಬ್ಯಾಗ್ ಚೆಕ್ ಮಾಡ್ತಾರೆ. ಅವನ ನೋಟ್ಸ್ನಲ್ಲಿ ಕರ್ಸ್ಡ್ ರಕ್ತ ಸಂಬಂಧ ಮುರಿದರೆ ಮಾತ್ರ ಅಳು ನಿಲ್ಲುತ್ತದೆ ಅಂತ ಇರ್ತದೆ. ಅವರು ಶಾಕ್ ಆಗ್ತಾರೆ. ಅರವಿಂದ್ ಕರ್ಸ್ನ ಹಿಸ್ಟರಿ ಆಲ್ಮೋಸ್ಟ್ ಕ್ರ್ಯಾಕ್ ಮಾಡಿದ್ದ. ಹಳ್ಳಿಯಲ್ಲೊಬ್ಬ ಪೂಜಾರಿ ಇದ್ದ. ಅವನು ಹೇಳ್ತಾನೆ, ಅತ್ತಿಗೆರೆ ಕರ್ಸ್ ಬ್ರೇಕ್ ಆಗೋದಿಲ್ಲ, ಆ ಹುಡುಗಿ ಅನ್ಯಾಯವಾಗಿ ಸತ್ತಿದ್ದಳು. ಅವಳ ಕೊನೆಯ ಕೋರಿಕೆ ಏನಂದ್ರೆ ಯಾರು ಈ ಹಳ್ಳಿಯಿಂದ ರಾತ್ರಿ ಹೊತ್ತು ಹೊರಬರಬಾರ್ದು ಅನ್ನೋದು ಅಂತ ಹೇಳ್ತಾನೆ. ಮತ್ತೊಮ್ಮೆ ರಾತ್ರಿ ಅರವಿಂದ್ ಕೆರೆಯ ಹತ್ತಿರ ಹೋಗ್ತಾನೆ. ಈ ಬಾರಿ ಅವರು ಕ್ಯಾಮ್ರಾ ಸೆಟ್ ಮಾಡಿದ್ದಾನೆ. ಅಲ್ಲಿ ಫಿಗರ್ ಸ್ಪಷ್ಟವಾಗಿ ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಗುತ್ತಿತ್ತು. ಆಕೆ ಸ್ಲೋಲಿ ಅವನ ಕಡೆ ನಡೆದು ಬರ್ತಾಳೆ. ಸಡನ್ಲಿ ಕ್ಯಾಮ್ರಾ ಶೇಕ್ ಆಗ್ತದೆ. ಅವನ ಕಣ್ಣುಗಳು ಬ್ಲಾಕ್ ಆಗ್ತವೆ. ಅವನು ಆ ಹುಡುಗಿಯ ವಾಯ್ಸ್ನಿಂದ ಮಾತನಾಡಲು ಶುರು ಮಾಡ್ತಾನೆ. ನಾನು ಇಲ್ಲಿ ಸತ್ತೆ, ನನ್ನ ಅಳುವಿಕೆ ನಿಲ್ಲೋದಿಲ್ಲ ಅಂತ ಆ ಹುಡುಗಿಯ ವಾಯ್ಸ್ನಲ್ಲಿ ಹೇಳ್ತಾನೆ. ಹಳ್ಳಿಯವರು ಎಲ್ಲ ಒಟ್ಟಾಗಿ ಬರ್ತಾರೆ. ಅಷ್ಟರಲ್ಲಿ ಅರವಿಂದ್ ಪೊಸೆಸ್ಡ್ ಆಗಿ ಕರ್ಸ್ ಎನರ್ಜಿ ರಿಲೀಸ್ ಮಾಡ್ತಾನೆ. ಒಬ್ಬರೊಬ್ಬರು ಡೌನ್ ಆಗ್ತಾರೆ. ಪೂಜಾರಿ ಜೋರಾಗಿ ಕೂಗಿ ಹೇಳ್ತಾನೆ, ಅವಳು ಪ್ರೇತ ಅಲ್ಲ, ಅವಳು ಕೇವಲ ಒಂದು ಬಲಿಪಶು, ಹಳ್ಳಿಯವರೇ ಅವಳನ್ನ ಕೊಂದರು ಅಂತಾನೆ. ಇದು ಕೇಳುತ್ತಿದ್ದ ಹಳ್ಳಿಯವರು ಶಾಕ್ ಆಗ್ತಾರೆ. ಅರವಿಂದ್ ಮತ್ತೆ ತನ್ನ ಕಂಟ್ರೋಲ್ಗೆ ಬರ್ತಾನೆ. ಅವನು ಹೇಳ್ತಾನೆ, ಈ ಕರ್ಸ್ ಸ್ಟಾಪ್ ಮಾಡೋದಕ್ಕೆ ನನ್ನ ಜೀವನ ಬೇಕು ಅಂತ ಹೇಳಿ ಅವನು ತನ್ನ ರಕ್ತವನ್ನ ಕೆರೆಗೆ ಬಿಡ್ತಾನೆ. ಆ ಕೆರೆ ಕೆಂಪಾಗಿ ಹೊಳೆಯುತ್ತೆ. ಅಳುವ ಶಬ್ದ ನಿಧಾನವಾಗಿ ಕಡಿಮೆ ಆಗ್ತದೆ. ಬೆಳಗ್ಗೆ ಆ ಹಳ್ಳಿಯವರು ಕೆರೆಯ ಹತ್ತಿರ ಹೋಗ್ತಾರೆ. ಅಲ್ಲಿ ಅರವಿಂದ್ ಕಾಣಿಸೋದಿಲ್ಲ. ಅವನ ಬ್ಯಾಗ್ ಮಾತ್ರ ಬಿದ್ದಿರುತ್ತೆ. ಅದನ್ನ ತೆಗೆದು ನೋಡ್ತಾರೆ. ಶಬ್ದ ನಿಂತಿದೆ, ಆದರೆ ಒಂದು ದಿನ ಅಳುವ ಶಬ್ದ ಮತ್ತೆ ಬರ್ತದೆ ಅಂತ ಆ ನೋಟ್ನಲ್ಲಿ ಇರ್ತದೆ. ಅತ್ತಿಗೆರೆ ಕರ್ಸ್ ನಿಜವಾಗಿ ಮುಗೀತಾ ಅಥವಾ ಇನ್ನೂ ಬೇರೆ ಯಾರಾದರ ತ್ಯಾಗ ಬೇಕಿತ್ತಾ?
ಇದು ಇತಿಹಾಸಕ್ಕೆ ಗೊತ್ತಿಲ್ಲ. ಆದರೆ ಈ ಹಳ್ಳಿ ಇನ್ನು ಕತ್ತಲಲ್ಲಿ ಅಳುತ್ತಿದೆಯಂತೆ. ನೀವು ಕೇಳಿದ್ದದ್ದು ಅತ್ತಿಗೆರೆ ಹಳ್ಳಿಯ ಶಾಪ ನಿಜ ನಿಜಗಳು. ಒಂದು ಹಳ್ಳಿ, ಒಂದು ಅಳುವ ಶಬ್ದ, ಒಂದು ಬಲಿಯಾದ ಆತ್ಮ. ಅವಳ ಕತೆ ಇನ್ನೂ ಅಂತ್ಯ ಕಂಡಿಲ್ಲ. ಶಿವರಾಜನ ಪ್ರಯಾಣ, ಕರ್ಸ್ನ ಶ್ಯಾಡೋ ಇನ್ನೂ ನಮ್ಮೊಂದಿಗೆ ಇದೆ. ಇತಿಹಾಸವನ್ನ ತಾಕಿದ್ರೆ ಭವಿಷ್ಯ ಬದಲಾಗುತ್ತೆ ಅಂತ ಅವರು ಹೇಳ್ತಾರೆ. ಆದರೆ ಕೆಲವೊಮ್ಮೆ ಇತಿಹಾಸವೇ ನಮ್ಮನ್ನ ಬಲಿ ಕೇಳ್ತದೆ. ನೀವು ಏನು ಅಂದ್ಕೊಳ್ತೀರಾ? ಅತ್ತಿಗೆರೆ ಹಳ್ಳಿಯ ಶಾಪ ನಿಜವಾಗಿಯೂ ಮುಗಿತಾ, ಅಥವಾ ಇನ್ನೂ ಆ ಅಳುವ ಶಬ್ದ ಕತ್ತಲಲ್ಲಿ ಕಾದಿದೆಯಾ? ಈ ಕತೆ ನಿಮಗೆ ಇಷ್ಟ ಆಗಿದ್ರೆ Cinematic Word ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ಟೋರಿ ಶೇರ್ ಮಾಡಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಇನ್ನೊಂದು ಅಸಾಧಾರಣ ಹಾರರ್ನ ಸ್ಟೋರಿಯೊಂದಿಗೆ ತರುತ್ತೇವೆ. ಅಲ್ಲಿಯವರೆಗೂ ಕತ್ತಲಲ್ಲಿ ಎಚ್ಚರಿಕೆಯಿಂದಿರಿ, ಏಕೆಂದರೆ ಅಳಿಯುವ ಶಬ್ದ ಯಾರಿಗೂ ಮುನ್ನೆಚ್ಚರಿಕೆಯನ್ನು ಕೊಡೋದಿಲ್ಲ.